ಪ್ರಬುದ್ಧ ಅಭಿನಯದ ಶ್ರೇಷ್ಠ ಕಲಾವಿದೆ leelavathi ಅಮ್ಮನವರ ಪುಣ್ಯಾರಾಧನೆ. ನಟ ವಿನೋದ್ ರಾಜ್ ವರ್ಣನೆ. ಅಮ್ಮ ಅಂದ್ರೆ ಆದರ್ಶ, ಆದರ್ಶ ಅಂದ್ರೆ ಅಮ್ಮ, ಇದೇ ಜಗತ್ತಿನ ನಿಯಮ ಎಂದ ವಿನೋದ್ ರಾಜ್. ಸುಮಾರು ನಾನೂರಕ್ಕೂ ಹೆಚ್ಚು ಕನ್ನಡ ಚಿತ್ರಗಳ ಸಹಿತ ವಿವಿಧ ಭಾಷೆಗಳ ಒಟ್ಟು ಆರುನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ ನಟಿ leelavathi ಪ್ರಬುದ್ಧ ಅಭಿನಯಕ್ಕೆ ಹೆಸರಾದವರು. ನಲವತ್ತರಿಂದ ಐವತ್ತರ ದಶಕಗಳಲ್ಲಿ ಕನ್ನಡ ಚಿತ್ರರಂಗ ಕಂಡ ಶ್ರೇಷ್ಠ ನಟಿಯರಾದ ಪಂಡರಿಬಾಯಿ ಮತ್ತು leelavathi ಕೊಡುಗೆ ಕನ್ನಡ ಬೆಳ್ಳಿತೆರೆಗೆ ಅಪಾರ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಜನಿಸಿದ ಅವರ ಮೊದಲ ಹೆಸರು ಲೀಲಾ ಕಿರಣ. ಆರನೇ ವಯಸ್ಸಿಗೆ ಪಾಲಕರನ್ನ ಕಳೆದುಕೊಂಡ ಅವರು ಚಿಕ್ಕ ವಯಸ್ಸಿನಲ್ಲೇ ಸಿನಿಮಾ, ನಾಟಕ ರಂಗಗಳಲ್ಲಿ ಅಭಿನಯಿಸತೊಡಗಿದ್ರು. ಶ್ರೀ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ ಸೇರಿದ ಅವರ ಮೊದಲ ಸಿನಿಮಾ ಮಾಂಗಲ್ಯ ಯೋಗ. ನಂತರ ಚಂಚಲಕುಮಾರಿ, ನಾಗಕನ್ನಿಕ, ಭಕ್ತ ಪ್ರಹ್ಲಾದ, ಧರ್ಮವಿಜಯ, ರಣಧೀರ ಕಂಠೀರವ ಮೊದಲಾದವು. ರಾಣಿ ಹೊನ್ನಮ್ಮ ಚಿತ್ರದಿಂದ ಅವರು ನಾಯಕಿ ಪಾತ್ರದಲ್ಲಿ ಕಾಣಿಸಿಕೊಳ್ಳತೊಡಗಿದ್ರು. ಮುಂದೆ ಕಣ್ತೆರೆದು ನೋಡು, ಕೈವಾರ ಮಹಾತ್ಮೆ, ಭೂದಾನ, ಗಾಳಿಗೋಪುರ, ವೀರಕೇಸರಿ, ಮನಮೆಚ್ಚಿದ ಮಡದಿ, ಗೆಜ್ಜೆ ಪೂಜೆ ಮೊದಲಾದ ಸಿನಿಮಾಗಳಲ್ಲಿನ ತಮ್ಮ ಭಾವಪೂರ್ಣ ಅಭಿನಯದಿಂದ ಮೊದಲಾದ ಸಿನಿಮಾಗಳಲ್ಲಿನ ತಮ್ಮ ಭಾವಪೂರ್ಣ ಅಭಿನಯದಿಂದ ಕನ್ನಡ ಚಿತ್ರ ರಸಿಕರನ್ನ ಸೆಳೆದ leelavathi ಹಲವು ಚಿತ್ರಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಅಭಿನಯಿಸಿದ್ದಲ್ಲದೆ ನಂತರ ಅವರ ತಾಯಿಯಾಗಿಯೂ ಕಾಣಿಸಿಕೊಂಡ್ರು. ಕನ್ನಡವಲ್ಲದೆ ತಮಿಳು, ತೆಲುಗು, ಮಲಯಾಳಿ ಮತ್ತು ತುಳು ಚಿತ್ರಗಳಲ್ಲೂ ಅಭಿನಯಿಸಿದ ಅವರು ತಮ್ಮ ಮಗ ವಿನೋದ್ ರಾಜ್ನನ್ನ ತೆರೆಗೆ ತಂದರು ಮತ್ತು ಸ್ವಂತ ನಾಲ್ಕು ಸಿನಿಮಾಗಳನ್ನು ನಿರ್ಮಿಸಿದ್ರು. ಕಾಲೇಜ್ ಹೀರೋ, ಕನ್ನಡದ ಕಂದ, ಶುಕ್ರ ಮತ್ತು ಯಾರದು ಅವರ ನಿರ್ಮಾಣದ ಚಿತ್ರಗಳು. ಗೆಜ್ಜೆ ಪೂಜೆ, ಡಾಕ್ಟರ್ ಕೃಷ್ಣ ಚಿತ್ರಗಳ ಅಭಿನಯಕ್ಕಾಗಿ ರಾಜ್ಯ ಚಿತ್ರ ಪ್ರಶಸ್ತಿ ಪಡೆದ್ರಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅವರ ಚಿತ್ರರಂಗದ ಸೇವೆಗಾಗಿ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯ ಗೌರವವೂ ದೊರಕಿತು. ತುಮಕೂರು ವಿಶ್ವವಿದ್ಯಾಲಯ ಅವರಿಗೆ ಗೌರವ ಡಾಕ್ಟರೇಟ್ ನೀಡಿತು. ನಂತರ ನೆಲಮಂಗಲದ ಸೋಲದೇವನಹಳ್ಳಿಯಲ್ಲಿ ಬಂದು ನೆಲೆಸಿದ್ದ ಅಮ್ಮ leelavathi ಹಲವು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಸಾರ್ವಜನಿಕರಿಗೆ ಉಚಿತವಾದ ಆಸ್ಪತ್ರೆ ಹಾಗೂ ಪಶು ಪಕ್ಷಿ ಪ್ರಾಣಿಗಳ ಆಸ್ಪತ್ರೆ, ಉಚಿತ ಶಿಕ್ಷಣ ಮಂದಿರ, ಇನ್ನೂ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಕನ್ನಡದ ಅಮ್ಮ leelavathi ಎಂದು ಖ್ಯಾತಿ ಪಡೆದಿದ್ರು. ಇವರಿಗೆ ನಮ್ಮ ನಾಡಿನ ಪರವಾಗಿ ಶತಕೋಟಿ ನಮನಗಳು. ಅಮ್ಮ leelavathi.
ಯಾವ ರೀತಿ ನೋಡ್ಕೊಳ್ಬೇಕಂದ್ರೆ ಒಂದು ಆದರ್ಶ ವ್ಯಕ್ತಿಯಾಗಿ ನೀವು ಇದ್ದೀರಾ, ಅದ್ರ ಬಗ್ಗೆ ಹೇಳಿದ್ರೆ ಏನು ಹೇಳ್ತೀರಾ ಅಂತ ಒಂದು ಮಾತಲ್ಲಿ ಹೇಳೋದು.
ತಾಯಿನ ನೋಡುವಂಥದ್ದೇ ಆದರ್ಶ, ಅದೇ ಆದರ್ಶ.
ಎಸ್.
ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಷ್ಟೇ.
ಇಲ್ಲ ಇಲ್ಲ,
ಒಬ್ಬರು ಒಂದೇ ಸಾಕು.
அவங்க கல்யாணி.
ಒಬ್ಬರು ಯಾವ ಕಲ್ಕೊಳ್ಳಿ ಕಣಲ್ಲಿ.
ತಗೊಳ್ಳೋಣ ಒಂದು.
ಎತ್ಕೊಳ್ಳಿ, ಯಾವ್ದಾದ್ರು ಒಂದು ಎತ್ಕೊಳ್ಳಿ.
ಒಂದು ಸ್ವಲ್ಪ ಹಂಗೆ ಒಂದು ವಿಡಿಯೋ ಮಾಡಿಬಿಡಿ, ಹಾಲಲ್ಲಿದೆ. ಹಾಂ,
ಬೇರೆ ಯಾರ್ಯಾರು ಕೊಡ್ಬೋದು, ಟ್ರೈ ಮಾಡಿ.
ನೀನು ನೀವೊಂದು ತಗೊಳ್ಳಿ ಸಂಪಂಗಿ.
ಗಿಡಗಳು ಒಂದೊಂದು ತಗೊಳ್ಳಿ ಸರ್, ಒಂದೊಂದು ತಗೊಳ್ಳಿ.
Okay, thank you.
Sir ಒಂದು ತಗೊಳ್ಳಿ.
ಇಟ್ಕೊಳ್ಳಿ.
ನಾನು ಇವತ್ತು ನೆಲಮಂಗಲದಲ್ಲಿರತಕ್ಕಂಥ ಲೀಲಾವತಿಯವರ ಫಾರಮ್ಗೆ ಬಂದಿದ್ದೀನಿ. ಆಕೆದು ಇವತ್ತು ಪುಣ್ಯತಿಥಿ. ಇಂಥ ನಟಿ ಕನ್ನಡದಲ್ಲಿ ಖಂಡಿತ ಯಾರೂ ಬರೋದಿಲ್ಲ. ಮೇರ ನಟಿ ಅಂದರೆ ಮೇರು ನಟಿನೇ ಇವರು. ಕನ್ನಡದಲ್ಲಿ ಆರುನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಇವರು ಅಭಿನಯನ ಮಾಡಿದ್ದಾರೆ. ಇಂಥ ಒಂದು ಮಹಿಳೆ ಸಾಧ್ವಿ ನಮ್ಮ ಕರ್ನಾಟಕದಲ್ಲಿ ಬಂದು ನೆಲೆಸಿ ಇಂಥ ಸೋಲದೇವನಹಳ್ಳಿನಲ್ಲಿ ಆಸ್ಪತ್ರೆ, ಜನರಿಗೆ ಪಶುಗೆ ಆಸ್ಪತ್ರೆ ಮಾಡಿ ಟಾರ್ ರೋಡ್ಗಳನ್ನು ಕೂಡ ಹಳ್ಳಿ ಜನತೆಗೆ ಮಾಡಿಸಿದ್ದಾರೆ. ಈ ತಾಯಿಗೆ ನಂದೊಂದು ವಂದನೆಗಳು. ಹಪ್ಪಳ ಕೊಡ್ತೀನಿ ಬಾರಪ್ಪ, ಮರ್ತ್ಬಿಡ್ತೀನಿ ನಾನು.